ಸೊರಗಿ ಹೋಗಿರುವ ಕೊಡಗಿನ ಪ್ರವಾಸೋದ್ಯಮಕ್ಕೆ ಟಾನಿಕ್ ಕೊಡಲು ಪ್ರವಾಸೋದ್ಯಮ ಇಲಾಖೆ ಅಗತ್ಯ ತಯಾರಿಯಲ್ಲಿ ತೊಡಗಿದೆ. ಕಳೆದ ವರ್ಷಕ್ಕೆ ಹೋಲಿಸಿದ್ರೆ ಈ ಬಾರಿ ಜನವರಿಯಿಂದ ಜುಲೈವರೆಗೆ ಸುಮಾರು 8 ಲಕ್ಷಕ್ಕೂ ಹೆಚ್ಚು ಪ್ರವಾಸಿಗರನ್ನು ಕಳೆದುಕೊಂಡು ಸಂಕಷ್ಟದಲ್ಲಿರುವ ಪ್ರವಾಸೋದ್ಯಮ ಮತ್ತೆ ಚೇತರಿಸಿಕೊಳ್ಳಲೇಬೇಕಾದ ಅನಿವಾರ್ಯ ಸ್ಥಿತಿಯಲ್ಲಿದೆ. ಜಿಲ್ಲೆಯಲ್ಲಿ ಭಾರೀ ಮಳೆಯಾದ ಕಾರಣವೂ ಅಲ್ಲದೆ ವಯನಾಡ್ ದುರಂತವು ಕೊಡಗಿಗೆ ಪ್ರವಾಸಿಗರು ಭೇಟಿ ನೀಡದಂತೆ ಮಾಡಿತ್ತು. Kodagu ಸೇಫ್ ಆಗಿದೆ ಎಂದು ಜಿಲ್ಲಾಡಳಿತ, ಪ್ರವಾಸೋದ್ಯಮ ಇಲಾಖೆ ಅಭಯ ನೀಡ್ತಿದ್ದರೂ ಕೂಡ ಪ್ರವಾಸಿಗರು ಕಾಫಿನಾಡು, ಸೈನಿಕರ ಬೀಡು ಕೊಡಗಿಗೆ ಬರುವ ಮನಸ್ಸು ಮಾಡ್ತಿಲ್ಲ. ಇತ್ತ ಇಲಾಖೆ ಮಾತ್ರವಲ್ಲದೆ ಪ್ರವಾಸೋದ್ಯಮಿಗಳು, ಪ್ರವಾಸೋದ್ಯಮ ಅವಲಂಬಿತರ ಬದುಕು ಸಂಕಷ್ಟಕ್ಕೆ ಸಿಲುಕಿದೆ. ಇದೆಲ್ಲದರಿಂದ ಹೊರಬರಬೇಕಾದ್ರೆ ಮತ್ತೆ ಪ್ರವಾಸಿಗರ ದಂಡು ಇತ್ತ ಬರಲೇಬೇಕಾಗಿದೆ. ಮಾನ್ಸೂನ್ ಮ್ಯಾಜಿಕ್ ಕೈಕೊಟ್ಟರೂ ಧೃತಿಗೆಡದ ಇಲಾಖೆ ಪ್ರವಾಸಿಗರನ್ನ ಸೆಳೆಯಲು ಭರ್ಜರಿ ಪ್ಲಾನ್ ಮಾಡಿಕೊಂಡಿದೆ. ಸೆಪ್ಟೆಂಬರ್ ತಿಂಗಳಿನಿಂದ ಪ್ರವಾಸಿ ಉತ್ಸವ, ಪ್ರವಾಸೋದ್ಯಮ ದಿನಾಚರಣೆ ಸೇರಿದಂತೆ ವಿವಿಧ ಯೋಜನೆಗಳನ್ನು ಹಾಕಿಕೊಂಡಿದ್ದು, ಅದ್ಧೂರಿಯಾಗಿ ಕಾರ್ಯಕ್ರಮ ನಡೆಸಿ ಪ್ರವಾಸಿಗರನ್ನು ಸೆಳೆಯುವ ಪ್ರಯತ್ನದಲ್ಲಿದೆ. ಕೊಡಗಿನಲ್ಲಿ 22 ಪ್ರವಾಸಿ ತಾಣಗಳಿದ್ದು, ಅವುಗಳಲ್ಲಿ ಕೆಲವೊಂದು ಮಾತ್ರ ಹೆಚ್ಚು ಪ್ರಸಿದ್ಧಿ ಪಡೆದುಕೊಂಡಿದೆ. Kodagu ನೋಡಲೆಂದು ಬರುವವರು ಕುಶಾಲನಗರದ ದುಬಾರೆ, ನಿಸರ್ಗಧಾಮ, golden temple ಸುತ್ತಾಡಿಕೊಂಡು ನೇರವಾಗಿ Madikeri ಗೆ ಬರ್ತಾರೆ. ಇಲ್ಲಿ raja seat, abbey falls ನೋಡಿ ವಾಪಸ್ ಹೊರಟು ಬಿಡ್ತಾರೆ. ಆದರೆ ಸೌತ್ ಕೂರ್ಗ್ನಲ್ಲಿ ನೋಡಲು ಸಾಕಷ್ಟು ಸುಂದರ ತಾಣಗಳಿದ್ದು, ಅದ್ಯಾವುದೂ ಪ್ರವಾಸಿಗರ ಗಮನಕ್ಕೆ ಬರೋದಿಲ್ಲ. ಹೀಗಾಗಿ ಜಿಲ್ಲೆಯ ಎಲ್ಲ ಪ್ರವಾಸಿ ತಾಣಗಳ ಬಗ್ಗೆ ಸಾಧ್ಯವಾದಷ್ಟು ಪ್ರಚಾರ ಮಾಡಲು ಪ್ರವಾಸೋದ್ಯಮ ಇಲಾಖೆ ಗಮನ ಹರಿಸಿದೆ.
ಎಲ್ಲ ಭಾಗಕ್ಕೂ ಪ್ರವಾಸಿಗರು ಭೇಟಿ ನೀಡಿದ್ರೆ ಒಂದೇ ಕಡೆ ಹೆಚ್ಚಿನ ಒತ್ತಡ ಬೀಳುವುದು ಕಡಿಮೆಯಾಗುತ್ತದೆ. ಈ ನಿಟ್ಟಿನಲ್ಲಿ ಪ್ರತಿ ಪ್ರವಾಸಿ ತಾಣಕ್ಕೂ ಎಷ್ಟು ಮಂದಿ ಭೇಟಿ ನೀಡ್ತಾರೆಂಬ ಮಾಹಿತಿ ಸಂಗ್ರಹಿಸಲಾಗ್ತಿದೆ. ಹೊರ ಜಿಲ್ಲೆ ರಾಜ್ಯಗಳಲ್ಲಿರುವಂತೆ ಕೊಡಗಿನ ಪ್ರವಾಸಿ ತಾಣಗಳಲ್ಲೂ ಪ್ರವಾಸಿಗರ ಕ್ಯಾರಿಂಗ್ ಕೆಪಾಸಿಟಿ ಪರೀಕ್ಷಿಸಲು ಚಿಂತನೆ ಹರಿಸಲಾಗಿದೆ. ಇದರಿಂದ ಪ್ರವಾಸಿಗರ ನಿಯಂತ್ರಣಕ್ಕೆ ಅನುಕೂಲವಾಗುತ್ತದೆ ಎಂದಿದ್ದಾರೆ ಪ್ರವಾಸೋದ್ಯಮ ಇಲಾಖೆಯ ಉಪನಿರ್ದೇಶಕಿ ಅನಿತಾ ಭಾಸ್ಕರ್.
ಸೆಪ್ಟೆಂಬರಿಂದ ಎಲ್ಲ ರೀತಿ ಪ್ರವಾಸಿ ಉತ್ಸವಗಳನ್ನ ಮಾಡೋದು, ವರ್ಲ್ಡ್ ಟೂರಿಸಮ್ ಡೇ ಮಾಡೋದು ಹಾಗೂ ಬೇರೆ ಬೇರೆ ಕ್ಯಾಂಪೇನ್ಸ್ ಮಾಡೋದನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಮಾಡ್ರೇಷನ್ ಅಂತ ನಾವೇನು ಹೇಳ್ತೀವಿ ಅದನ್ನು ನೋಡಿಕೊಂಡು ಪ್ರವಾಸಿಗರು ಕೊಡಗಿಗೆ ಬರಬೇಕು ಅಂತ. ನಾವು ಈಗ ಎಷ್ಟು ಫುಟ್ಫಾಲ್ ಇದೆ ಅಂತ ಇವಾಗ ಆ್ಯಕ್ಯುರೇಟಾಗಿ ಈ ವರ್ಷ ಅಸೆಸ್ ಮಾಡ್ತಾ ಇದ್ದೀವಿ. ಯಾವ್ಯಾವ ಪ್ರವಾಸಿ ತಾಣಕ್ಕೆ ಎಷ್ಟೆಷ್ಟು ಇವರು ಪ್ರವಾಸಿಗರು ಭೇಟಿ ನೀಡಿದ್ರು ಅಂತ. ಮತ್ತು ಒಂದು ಕ್ಯಾರಿಂಗ್ ಕೆಪಾಸಿಟಿ ಅಂತ ಹೇಳ್ತೀವಿ ನಾವು ಕೊಡಗಲ್ಲಿ. ಈಗ ನಂದಿ ಹಿಲ್ಸಲ್ಲಿ ಇರ್ಬೋದು, ಚಿಕ್ಕಮಂಗ್ಳೂರ್ಗಿರ್ಬೋದು, ಅದರಲ್ಲಿ ಕ್ಯಾರಿಂಗ್ ಕೆಪಾಸಿಟಿ ಮಾಡ್ತಾ ಇದ್ದಾರೆ ನಮ್ಮ ಪ್ರವಾಸೋದ್ಯಮ ಇಲಾಖೆಯಿಂದ. ಅದನ್ನು ಒಂದು ಮಾಡಬೇಕು ಅಂತ ಅವರು ಉದ್ದೇಶ ಹೊಂದಿದ್ದಾರೆ. ನಮ್ಮ ಕೊಡಗಲ್ಲೂ ಸಹ ಮಾಡಬೇಕು ಅಂತ ನಾವು ಕೇಳ್ಕೊಂಡಿದ್ದೀವಿ. ಅಂದರೆ ಆವಾಗ ನಾವು ರೆಗ್ಯುಲೇಟ್ ಮಾಡಲಿಕ್ಕೆ ಅನುಕೂಲ ಆಗುತ್ತೆ. ಎಲ್ಲಿ ಬರಬೇಕು, ಎಷ್ಟು ಜನ ಬರಬೇಕು, ಯಾವ ಮಂತಲ್ಲಿ ಎಷ್ಟು ಜನ ಬರಬೇಕು, ಹಾಗೆ. So it is called the carrying capacity of any place ಅಂತ ಹೇಳ್ತೀವಿ. ಸೊ ಅದನ್ನು ಅಸೆಸ್ಮೆಂಟನ್ನು ಸಹ ನಾವು ನಮ್ಮ ಇಲಾಖೆಯಿಂದ ಮಾಡಿಸ್ತಾ ಇದ್ದೀವಿ. ಅದರ ನಂತರ ನಾನು ಇನ್ನೊಂದು ಹೇಳೋದು ಅಂತ ಹೇಳಿದರೆ, ಒಂದೊಂದು ಕಡೆಗೆ ಮಾತ್ರ ಈಗ ಬರ್ತಾ ಇದ್ದಾರೆ ಜನ. ಬರೋರು ದುಬಾರೆಗೆ ಬರೋದು, ಮತ್ತು ಅಲ್ಲಿಂದ ನಿಸರ್ಗಧಾಮಕ್ಕೆ ಹೋಗೋದು, ಅಲ್ಲಿಂದ golden temple ಗೆ ಹೋಗಿ ಆಮೇಲೆ Madikeri ಗೆ ಬಂದ್ಬಿಟ್ಟು raja seat ನೋಡಿಬಿಟ್ಟು ವಾಪಸ್ ಹೋಗ್ತಾ ಇದ್ದಾರೆ. ಸೊ ಸೌತ್ coorg ತುಂಬ, it is one of the most beautiful places I have ever seen. ಆ ಥರದ ಪ್ಲೇಸಲ್ಲಿನೂ ಒಳ್ಳೊಳ್ಳೆ ಹೋಮ್ ಸ್ಟೇಸು ಇದೆ, ಹೋಟೆಲ್ಸು, ರೆಸಾರ್ಟ್ಸ್ ಎಲ್ಲ ಇದೆ. ಆದರೆ ಆ ಕಡೆಗೆ ನಮಗೆ ಇನ್ಫ್ಲಕ್ಸ್ ಕಮ್ಮಿ ಇದೆ ಕೊಡಗಲ್ಲಿ. ಸೊ ಹಾಗಾಗಿ ನಮಗೆ ಅದನ್ನು ರೀ ಡಿಸ್ಟ್ರಿಬ್ಯೂಟ್ ಮಾಡೋದು ಇದು ತುಂಬ ಇಂಪಾರ್ಟೆಂಟ್. ಹಾಗಾಗಿ ನಾವು ಈಗ ನಮಗೆ ಎನ್ಕ್ವೈರೀಸ್ ಇದ್ದಾಗ ನಾವೇನು ಮಾಡ್ತೀವಿ, ಸೌತ್ ಕೂರ್ಗ್ಗೆ ಪ್ರವಾಸಿಗರನ್ನ ಅಲ್ಲಿ ಹೋಗಿ ಅಲ್ಲಿ ತುಂಬ ಚೆನ್ನಾಗಿದೆ, ಈ ಥರ ಒಳ್ಳೆ ಹೋಮ್ ಸ್ಟೇಸ್ ಇದೆ, ಅಕೊಮಡೇಷನ್ ಯೂನಿಟ್ಸ್ ಇದೆ ಅಂತೇಳಿ ಪುಷ್ ಮಾಡ್ತಾಯಿದ್ವಿ. ಸೊ ಆ ಥರ ಮಾಡಿದಾಗ ಏನಾಗುತ್ತೆ, ನಮಗೆ ಒಂದೇ ಸಿಂಗಲ್ ಪ್ಲೇಸಲ್ಲಿ ಜನ ಕಾಂಗ್ರಿಗೇಟ್ ಆಗೋದು, ಅಲ್ಲೇ ಬಂದು ಅಲ್ಲೇ ವಾಪಸ್ ಹೋಗೋದು. ಸೊ ಆ ಪ್ರೆಷರ್ ಒಂದೇ ಕಡೆಗೆ ಕಡಿಮೆ ಆಗುತ್ತೆ. ಸೊ it will ಎಲ್ಲ ಕಡೆಗೂ ರೀಡಿಸ್ಟ್ರಿಬ್ಯೂಟ್ ಆಗುತ್ತೆ. ಸೊ ಹಾಗಾಗಿ ಮತ್ತೆ ಅಲ್ಲಿರೋ ಅಂಥ ಆ್ಯಕ್ಟಿವಿಟೀಸನ್ನು ಪ್ರಮೋಟ್ ಆಗುತ್ತೆ. ಅಲ್ಲಿಂದ ನಮ್ಮ ಅಲ್ಲಿರುವಂಥ ಹೋಮ್ ಸ್ಟೇಸು, ಹೋಟೆಲ್ಸು ಅವ್ರಿಗೂ ಸಹ ಇದರಿಂದ ಅನುಕೂಲ ಆಗ್ತದೆ.
ಕೊಡಗನ್ನು ಪ್ಲಾಸ್ಟಿಕ್ ಮುಕ್ತಗೊಳಿಸುವುದು ಹಾಗೂ ಜಿಲ್ಲೆಯಲ್ಲಿ ಸ್ವಚ್ಛತೆ ಕಾಪಾಡುವ ನಿಟ್ಟಿನಲ್ಲಿ ಶೂನ್ಯ ತ್ಯಾಜ್ಯ ಪ್ರವಾಸ ಎಂಬ ಹೆಜ್ಜೆ ಇಟ್ಟಿರುವ ಪ್ರವಾಸೋದ್ಯಮ ಇಲಾಖೆ ಪ್ರವಾಸಿಗರು ಪ್ಲಾಸ್ಟಿಕ್ ಬಾಟಲಿಗಳನ್ನು ಬಳಸದಂತೆ, ರಸ್ತೆ ಬದಿಗಳಲ್ಲಿ, ಪ್ರವಾಸಿ ತಾಣಗಳಲ್ಲಿ ಕಸ ಎಸೆಯದಂತೆ ಕ್ರಮಕ್ಕೆ ಮುಂದಾಗಿದೆ. ಸೆಪ್ಟೆಂಬರ್ ತಿಂಗಳಿಂದ ಶೂನ್ಯ ತ್ಯಾಜ್ಯ ಪ್ರವಾಸ ಕ್ಯಾಂಪೇನ್ ಶುರುವಾಗಲಿದ್ದು, ಇಲಾಖೆಯ ಮೊಬೈಲ್ ಆಪ್ ಮತ್ತು ವೆಬ್ಸೈಟ್ನಲ್ಲೂ ಈ ಬಗ್ಗೆ ಪ್ರಚಾರ ಮಾಡಲಿದೆ.
ಒಟ್ನಲ್ಲಿ ಈ ಬಾರಿಯ ಮಳೆಗಾಲದಲ್ಲಿ ಜಿಲ್ಲೆಯ ಯಾವುದೇ ಪ್ರವಾಸಿ ತಾಣದಲ್ಲೂ ಅನಾಹುತ ಸಂಭವಿಸಿಲ್ಲ. Kodagu ಸೇಫ್ ಆಗಿದೆ. ಪ್ರವಾಸಿಗರೇ ಕೊಡಗಿಗೆ ಬನ್ನಿ ಎಂದು ಕೂಗಿ ಕರೆಯುತ್ತಿದೆ ಪ್ರವಾಸೋದ್ಯಮ ಇಲಾಖೆ. ಮುಂದಿನ ತಿಂಗಳಿನಿಂದ ಸಾಲು ಸಾಲು ಕಾರ್ಯಕ್ರಮಗಳು ನಡೆಯಲಿದ್ದು, ಪ್ರವಾಸಿಗರ ಸ್ಪಂದನೆ ಹೇಗಿರಲಿದೆ ಅನ್ನೋದನ್ನ ಕಾದು ನೋಡಬೇಕು.